ಬಸವಣ್ಣನವರ 892ನೇ ಜಯಂತಿ ಪ್ರಯುಕ್ತ ಪ್ರೇರಣಾ ಸಂಸ್ಥೆ ಮತ್ತು ಬಸವ ಜಯಂತಿ ಸಂಯುಕ್ತಾಶ್ರಯದಲ್ಲಿ ಮಹಿಳೆಯರಿಗಾಗಿ ರಂಗೋಲಿ ಸ್ಪರ್ಧೆಯನ್ನು davanagere ಯ ಶಿವಯೋಗಿ ಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ರಂಗೋಲಿ ಸ್ಪರ್ಧೆಯಲ್ಲಿ ಉತ್ಸುಕತೆಯಿಂದ ಪಾಲ್ಗೊಂಡ ಮಹಿಳೆಯರು ಬಗೆ ಬಗೆಯ ರಂಗೋಲಿಗಳನ್ನು ಬಿಡಿಸಿ ಸಂಭ್ರಮಿಸಿದರು. ರಂಗೋಲಿಯಲ್ಲಿ ಬಸವಣ್ಣನವರ ಭಾವಚಿತ್ರ, ಹೂವಿನಲ್ಲಿ ಮೂಡಿದ ಕೃಷ್ಣನ ಚಿತ್ರ ಸೇರಿದಂತೆ ವಿವಿಧ ಮಾದರಿಯ ರಂಗೋಲಿಗಳು ಎಲ್ಲರ ಗಮನ ಸೆಳೆದವು. ರಂಗೋಲಿ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಬಹುಮಾನ ನೀಡಲಾಯಿತಲ್ಲದೆ ಮಹಿಳೆಯರ ಕೈಯಿಂದ ಮೂಡಿಬಂದ ರಂಗೋಲಿ ನೋಡುಗರ ಗಮನ ಸೆಳೆದವು. ಈ ವೇಳೆ ಮಾತನಾಡಿದ ಪ್ರೇರಣಾ ಸಂಸ್ಥೆಯ ಅಧ್ಯಕ್ಷರಾದ ಚೇತನ್ ಶಿವಕುಮಾರ್, ಬಸವ ಜಯಂತಿ ಪ್ರಯುಕ್ತ ಬಸವ ಸಮಿತಿ ವತಿಯಿಂದ ಹಲವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಮಹಿಳೆಯರು ಉತ್ಸಾಹದಿಂದ ರಂಗೋಲಿ ಸ್ಪರ್ಧೆಯಲ್ಲಿ ಪಾಲ್ಗೊಂಡು ಬಗೆ ಬಗೆಯ ರಂಗೋಲಿಗಳನ್ನು ಬಿಡಿಸಿ ಗಮನ ಸೆಳೆದರು ಎಂದರಲ್ಲದೆ ರಂಗೋಲಿ ಸ್ಪರ್ಧೆಯಲ್ಲಿ ಪಾಲ್ಗೊಂಡ ಪ್ರತಿಯೊಬ್ಬರಿಗೂ ಸಮಾಧಾನಕರ ಬಹುಮಾನ ನೀಡಲಾಗುವುದು ಎಂದರು.
ಬಸವ ಜಯಂತ್ಯೋತ್ಸವ ಸಮಿತಿ ಹಾಗೂ 2025ರಂದು ಹಾಗೂ ಪ್ರೇರಣಾ ಸಾಂಸ್ಕೃತಿಕ ಸಂಸ್ಥೆ ವತಿಯಿಂದ ಇಂದು ಉಚಿತ ರಂಗೋಲಿ ಸ್ಪರ್ಧೆಯನ್ನು ಮಹಿಳೆಯರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಆಯೋಜನೆ ಮಾಡಲಾಗಿದೆ. ಹಾಗೂ ಸ್ಥಳ ಶಿವಯೋಗಿ ಮಂದಿರದಲ್ಲಿ ಬೆಳಗ್ಗೆ 10 ಗಂಟೆಯಿಂದ 12 ಗಂಟೆ ತನಕ ಅಂತೇಳಿ ಕಾಲಾವಕಾಶ ನೀಡಿದ್ದೀವಿ. ಹಾಗಾಗಿ ಇಲ್ಲಿ ಕೂಡ ಮಹಿಳೆಯರು ಮತ್ತು ಮಕ್ಕಳು ಬಂದು ಸ್ಪರ್ಧಿಸ್ತಾ ಇದ್ದಾರೆ. ಹಾಗಾಗಿ ಅವರು ಕೂಡ ತುಂಬ ಚೆನ್ನಾಗಿ ರಂಗೋಲಿಗಳನ್ನು ಬಿಡಿಸ್ತಾ ಇದ್ದಾರೆ. ಮೊನ್ನೆ ಕೂಡ ಗೀತ ಗಾಯನ ಸ್ಪರ್ಧೆ ಕೂಡ ಮಕ್ಕಳಿಗೆ ನಡೀತು. ಅದರಂತೆ ಮಹಿಳೆಯರಿಗೂ ಕೂಡ ವಚನ ಗಾಯನ ಸ್ಪರ್ಧೆ ಕೂಡ ನಡೀತು. ಇವತ್ತು ಕೂಡ ಬೆಳಗ್ಗೆ ಬೈಕ್ ರ್ಯಾಲಿ ಕೂಡ ಆಯೋಜನೆ ಮಾಡಲಾಗಿತ್ತು. ಸಂಜೆ 4 ಗಂಟೆಯಿಂದ ಮೋತಿ ವೀರಪ್ಪ ಶಾಲಾ ಆವರಣದಿಂದ ಈ ದಿನ 22 ಜನ ಭಾಗವಹಿಸಿದ್ದಾರೆ ರಂಗೋಲಿ ಸ್ಪರ್ಧೆಯಲ್ಲಿ. ಇದರಲ್ಲೂ ಕೂಡ ಚಿಕ್ಕಿ ರಂಗೋಲಿ ಮತ್ತು ಫ್ರೀ ರಂಗೋಲಿ ಇದು, ಆಮೇಲೆ ಕೈಯಲ್ಲಿ ಫ್ರೀ ರಂಗೋಲಿ ಬಿಡುವಂಥದ್ದು, ಒಂದು ಜರಡಿಯಲ್ಲಿ ಸಾಣೆ ಮಾಡಿ ಬಿಡುವಂಥದ್ದು, ಇದರಲ್ಲಿ ಸುಮಾರು, ಆಮೇಲೆ ಹೂವಿನ ರಂಗೋಲಿ ಆಗಿರ್ಬೋದು, ಸುಮಾರು ಥರದ ರಂಗೋಲಿಗಳನ್ನು ಆಯೋಜನೆ ಮಾಡಿದ್ವಿ. ಅದರಂತೆ ಕೂಡ ಮಹಿಳೆಯರಾಗಿರ್ಬೋದು, ಮಕ್ಕಳಾಗಿರ್ಬೋದು ಬಂದು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಹಾಗೆ ನಾವು ಬಹುಮಾನವನ್ನು ಪ್ರಥಮ ಮತ್ತು ದ್ವಿತೀಯ, ತೃತೀಯ ಮತ್ತು ಸಮಾಧಾನಕರ ಬಹುಮಾನ ಅಂತೇಳಿ ಬಹುಮಾನ ಕೂಡ ಕೊಡ್ತಾ ಇದ್ದೇವೆ. ಹಾಗೂ ರಂಗೋಲಿ ಹಾಕಿದಂಥ ಎಲ್ಲ ಮಹಿಳೆಯರಿಗೂ ಕೂಡ ಅವರಿಗೆ ಅಭಿನಂದನಾ ಪತ್ರವನ್ನು ಕೂಡ ತಲುಪಿಸ್ತಾ ಇದ್ದೇವೆ. ಇವತ್ತು ಸಂಜೆ ಇದೇ ಸ್ಥಳಾವಕಾಶದಲ್ಲಿ ಇಲ್ಲೇ ಇದೇ ವೇದಿಕೆಯಲ್ಲಿ ಕೂಡ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದೇವೆ.
ಈ ದಿನ ಬಸವ ಜಯಂತಿ ಹಬ್ಬದ ಪ್ರಯುಕ್ತ ಕಾರ್ಯಕ್ರಮ ನಡೆಸುತ್ತಿದ್ದಾರೆ. ರಂಗೋಲಿ ಕಾಂಪಿಟೇಷನ್ ಇದೆ. ಸೊ ನಾನು 11 ಇಂಟು 6 ಚುಕ್ಕಿದು ರಂಗೋಲಿ ಹಾಕಿದ್ದೀನಿ. ತುಂಬ ಖುಷಿಯಾಗುತ್ತೆ ಈ ಥರ ಕಾರ್ಯಕ್ರಮ ಎಲ್ಲ ನಡೆಸ್ಕೊಡೋದು. ಬಣ್ಣ ಬಣ್ಣದ ರಂಗೋಲಿ ಎಲ್ಲ ನೋಡೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಆಮೇಲೆ ನಿನ್ನೆ ಮೊನ್ನೆ ಎಲ್ಲ ಡ್ರಾಯಿಂಗ್ ಮತ್ತು ವಚನ ಸ್ಪರ್ಧೆ ಕೂಡ ಇತ್ತು, ಅದರಲ್ಲೂ ಭಾಗವಹಿಸಿದ್ದೇನೆ. ಈ ಥರ ಕಾರ್ಯಕ್ರಮ ಎಲ್ಲರೂ ಆರ್ಗನೈಸ್ ಮಾಡಬೇಕು, ಪ್ಲಸ್ ಎಲ್ಲರೂ ಕಂಪ್ಲೀಟ್ ಮಾಡೋದಕ್ಕೂ ಬರಬೇಕು ಅಂತ ನಾನು ಎಲ್ಲರಲ್ಲಿ ಇಚ್ಛಿಸುತ್ತೇನೆ.